ಕಲ್ಲು ಕ್ವಾರಿ ವಿಚಾರಕ್ಕೆ ವ್ಯಕ್ತಿಯ ಮೇಲೆ ಫೈರಿಂಗ್ ಮಾಡಲಾಗಿದೆ. ಜಸ್ಟ್ ಮಿಸ್, ತೊಡೆಗೆ ಗುಂಡು ಬಿದ್ದು ವ್ಯಕ್ತಿ ಬದುಕುಳಿದಿದ್ದಾರೆ. ಕ್ವಾರಿ ನಿರ್ಮಾಣ ವಿಚಾರದಲ್ಲಿ ರವಿ ಮತ್ತು ಸಕಲೇಶ್ ಮಧ್ಯೆ ಗಲಾಟೆ ನಡೆದಿದೆ. ಗಲಾಟೆ ಜೋರಾಗಿ ಸಕಲೇಶ್ ಎಂಬಾತನಿಂದ ಫೈರಿಂಗ್ ಆಗಿರೋದು. ಗಂಭೀರವಾಗಿ ಗಾಯಗೊಂಡ ರವಿಗೆ ಚಿಕಿತ್ಸೆ ಮುಂದುವರೆದಿದೆ. ಕಲ್ಲು ಕ್ವಾರಿ ವಿಚಾರಕ್ಕೆ ವ್ಯಕ್ತಿಯ ಮೇಲೆ ಫೈರಿಂಗ್ ನಡೆದಿರೋದು. ಜಸ್ಟ್ ಮಿಸ್, ತೊಡೆಗೆ ಗುಂಡು ಬಿದ್ದು ಬದುಕುಳಿದಿದ್ದಾನೆ ವ್ಯಕ್ತಿ. ಜನರ ಮಧ್ಯೆಯೇ ಗನ್ ಹಿಡಿದು ಅಟ್ಟಹಾಸವನ್ನ ಮೆರೆದಿದ್ದಾನೆ ಇಲ್ಲಿ ಸಕಲೇಶ್ ಅನ್ನೋ ಎಂ ವ್ಯಕ್ತಿ. ರವಿ ಎಂಬುವವನ ಮೇಲೆ ಫೈರಿಂಗ್ ಮಾಡಿರೋದು Chikkaballapur ದ ಮಂಚೇನಹಳ್ಳಿ ಗ್ರಾಮದ ಬಳಿ ಆಗಿರುವಂತ ಘಟನೆ ಇದು. ಕ್ವಾರಿ ನಿರ್ಮಾಣ ವಿಚಾರದಲ್ಲಿ ರವಿ ಮತ್ತು ಸಕಲೇಶ್ ಮಧ್ಯೆ ಗಲಾಟೆ ನಡೆದಿದೆ. ಈ ಗಲಾಟೆ ವಿಕೋಪಕ್ಕೆ ತಿರುಗಿಬಿಟ್ಟಿದೆ. ಜೋರಾಗಿ ಸಕಲೇಶ್ ಎಂಬಾತನಿಂದ ಫೈರಿಂಗ್ ಮಾಡಲಾಗಿದೆ. ಗಂಭೀರವಾಗಿ ಗಾಯಗೊಂಡಂತ ರವಿಗೆ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ನೋಡಿ, ಭಯಾನೇ ಇಲ್ಲ ಯಾರದ್ದು ಕೂಡ. ಆತನ ಬಳಿ ಪಿಸ್ತೂಲ್ ಇದೆ, ಅದನ್ನ ತಗೊಂಡು ಎಲ್ಲರ ಎದುರು, ಎಲ್ಲರೂ ಇದಾರಲ್ಲಿ, ಕೆಲವೊಂದಿಷ್ಟು ಜನ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ ಮೊಬೈಲ್ನಲ್ಲಿ. ಆ ವಿಡಿಯೋವನ್ನು ನಿಮಗೆ ತೋರಿಸ್ತೀವಿ, ವಿಜುವಲ್ ಅನ್ನ. ಎಲ್ಲರೂ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ, ಯಾರು ಬಿಡಿಸೋದಕ್ಕೆ ಬಂದಿಲ್ಲ ಅಲ್ಲಿ, ಯಾರ್ಯಾರು ಇಲ್ಲ. ರವಿ ಅನ್ನೋ ಒಬ್ಬ ವ್ಯಕ್ತಿ ಕೆಳಗಡೆ ಬಿದ್ದಿದ್ದಾನೆ. ಈ ಸಕಲೇಶ್ ಅನ್ನೋ ವ್ಯಕ್ತಿ ತಲೆ ಮೇಲೆ ಒಂದ್ ಒಂದ್ ಕೈಯಿಂದ ತಲೆ ಮೇಲೆ ಕೈ ಕೈ ಇಟ್ಕೊಂಡಿದ್ದಾನೆ, ತಲೆ ಮೇಲೆ ಇನ್ನೊಂದು ಕೈಯಿಂದ ಫೈರ್ ಮಾಡ್ತಾನೆ. ಆತನಿಗೂ ಏಟಾಗಿತ್ತು, ಬಟ್ ಇಲ್ಲಿ ಫೈರಿಂಗ್ ಮಾಡಿರೋದಿದೆಯಲ್ಲ ದೊಡ್ಡ ತಪ್ಪು. ಅದು ಕೂಡ ಕಲ್ಲು ಕ್ವಾರಿ ನಿರ್ಮಾಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತೆ ನೋಡಿ. ತೊಡೆಗೆ ಗುಂಡು ಬಿದ್ದಿದೆ, ಅದನ್ನು ಬಿಟ್ಟು ತಲೆಗೆ ಅಥವಾ ಎದೆಗೇನಾದ್ರೂ ಗುಂಡು ಬಿದ್ದಿದ್ರೆ ಏನು ಕತೆ? ಎಸ್, ಇದೇ ದೃಶ್ಯ ನಿಮಗೆ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಎಷ್ಟೊಂದು ಜನ ಇದ್ದಾರೆ ನೋಡಿ, ಎಷ್ಟೊಂದು ಜನ ಇದ್ದಾರೆ. ಗಲಾಟೆ ಜೋರಾಗಿ ಹೋಗ್ತಾ ಇದೆ, ಯಾರು ಕೂಡ ಬಿಡಿಸೋ ಪ್ರಯತ್ನ ಮಾಡ್ತಾ ಇಲ್ಲ. ಒಂದಿಷ್ಟು ಜನ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ ಮೊಬೈಲ್ ಫೋನಲ್ಲಿ. ಇನ್ನೊಂದು, ಆ ಸಕಲೇಶ್ ಅನ್ನೋ ವ್ಯಕ್ತಿ ನೋಡಿ ಕೈಯಲ್ಲಿ ಬಂದೂಕು ಹಿಡ್ಕೊಂಡು ಹೆದರಿಸ್ತಾ ಇದ್ದಾನೆ ಅವ್ರಿಗೆಲ್ಲ. ನೋಡಿ, ಈಗ ಶೂಟ್ ಮಾಡ್ತಾನೆ ರವಿ ಅನ್ನೋ ವ್ಯಕ್ತಿಗೆ. ಆ ಗಲಾಟೆ ವಿಕೋಪಕ್ಕೆ ಹೋಗಿ, ಎಸ್ ಈಗ ನೋಡಿ ಶೂಟ್ ಮಾಡಿರೋ ಮಾಡ್ತಾನೆ. ಎಸ್, ಈಗ ಶೂಟ್ ಮಾಡಿರೋದು ಮಾರ್ಕ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀವಿ. ಆ ವ್ಯಕ್ತಿಯನ್ನ ಶೂಟ್ ಮಾಡ್ತಾನೆ ರವಿ. ಕೆಳಗಡೆ ಬಿದ್ದು ಒದ್ದಾಡೋದಕ್ಕೆ ಶುರು ಮಾಡ್ತಾನೆ. ಆ ಶೂಟ್ ಮಾಡಿದವನ ಪಕ್ಕದಲ್ಲಿ, ಸಕಲೇಶ್ ಪಕ್ಕದಲ್ಲೇ ಇನ್ನೊಬ್ಬ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ ನೋಡಿ, ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದಾನೆ, ವಿಡಿಯೋ ಮಾಡ್ಕೊಳ್ತಾ ಇದ್ದಾನೆ. ಅದನ್ನೆಲ್ಲ ಬಿಡಿಸೋ ಮನಸ್ಥಿತಿ ಅಲ್ಲಿ ಯಾರಿಗೂ ಇಲ್ಲ, ಅದು ಕಾಣಿಸ್ತಾನೂ ಇಲ್ಲ. ಮತ್ತೆ ಶೂಟ್ ಮಾಡಿ ನಂತರ ಇನ್ನೊಬ್ಬನ ಬಳಿಗೆ ಹೋಗ್ತಾನೆ, ಏನ್ ನಿನ್ ಸಮಸ್ಯೆ, ಏನ್ ಮಾಡ್ಕೊಳ್ತೀಯ ಅಂತ ಹೇಳಿ ಸಕಲೇಶ್ ಅನ್ನೋ ಒಬ್ಬ ವ್ಯಕ್ತಿ ಇನ್ನೊಬ್ಬನಿಗೆ ಆವಾಜ್ ಹಾಕೋದಕ್ಕೆ ಶುರು ಮಾಡ್ತಾನೆ. ಅವಾಗ ಅಫ್ಕೋರ್ಸ್ ಶೂಟ್ ಮಾಡ್ತಾನೆ ಅಂತ ಅಂದ್ರೆ ಯಾರಿಗಾದ್ರೂ ಕೂಡ ಭಯ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಸೈಲೆಂಟ್ ಆಗ್ಬಿಡ್ತಾರೆ ಪಾಪ.
ಯಾರು ಹಾಕಿಲ್ಲ ಕಲ್ಲಲ್ಲಿ, ಯಾರು ಹಾಕಿಲ್ಲ, ಯಾರು ಹಾಕಿಲ್ಲ. ಯಾರು ಹಾಕಿಲ್ಲ ಕಲ್ಲಲ್ಲಿ, ಯಾರು ಹಾಕಿಲ್ಲ.
ಯಾರು ಹಾಕಿಲ್ಲ ಕಲ್ಲಲ್ಲಿ, ಯಾರು ಹಾಕಿಲ್ಲ.
ಯಾರು ಹಾಕಿಲ್ಲ.
ಏ ದೊಡ್ಡ ಎತ್ಕೊಂಡ, ಏ ಎತ್ಕೊಂಡು ದೊಡ್ಡ ಎತ್ಕೊಂಡು ದೊಡ್ಡ. ಏ ದೊಡ್ಡ ಎತ್ಕೊಂಡ, ಏ ಎತ್ಕೊಂಡು ದೊಡ್ಡ ಎತ್ಕೊಂಡು ದೊಡ್ಡ. ಏ ದೊಡ್ಡ ಎತ್ಕೊಂಡ, ಏ ಎತ್ಕೊಂಡು ದೊಡ್ಡ ಎತ್ಕೊಂಡು ದೊಡ್ಡ. ಏ ದೊಡ್ಡ ಎತ್ಕೊಂಡ, ಏ ಎತ್ಕೊಂಡು ದೊಡ್ಡ ಎತ್ಕೊಂಡು ದೊಡ್ಡ.
ಏ ದೊಡ್ಡ ಎತ್ಕೊಂಡ್ರ, ಏ ಎತ್ಕೊಂಡು ದೊಡ್ಡ ಎತ್ಕೊಂಡು ದೊಡ್ಡ.
ಅದರಿಂದ ಅದು ಯಜಮಾನ್ರು ಅವರು ಈ ತರ ಜನಸೇವೆ ಜಾಸ್ತಿ, ಅದರಿಂದ ಅದು ಏನಾಗಿದೆಯೋ ಗೊತ್ತಿಲ್ಲ. ಅದು ಜಮೀನು ಅದು ಇವ್ರದೇನೋ ಇಲ್ಲ ಬೇರೆಯವ್ರದ್ದು, ಅದನ್ನ ನಿಲ್ಸ್ಬೇಕು, ಕ್ರಶ್ ಆಗ್ತಾ ಇದೆಯಂತಲ್ಲ ಸರ್, ಅದನ್ನ ನಿಲ್ಸ್ಬೇಕು ಅಂತ ಇದು ಮಾಡಿದ್ದಾರೆ. ಆದ್ರೆ ನೋಡ್ರಿ, ಮೇಲೆ ಅಧಿಕಾರಿಗಳೆಲ್ಲ ಸೇರ್ಕೊಂಡು ಅವ್ರಿಗೆ ಶೂಟ್ ಮಾಡಿದ್ದಾರೆ. ಶೂಟ್ ಮಾಡಿರೋದ್ರಿಂದ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಮ್ಗೇನ್ ಸರ್, ನನ್ನ ಮಕ್ಳಿಗೆ ನನಗೆ ಯಾರು? ಈಗೇನೋ ಕಾಲಿಗೆ ಮಾಡಿದ್ದಾರೆ, ಮತ್ತೆ ಪ್ರಾಣ ಹೋಗಲ್ಲ ನಾ ಏನ್ ಗ್ಯಾರಂಟಿ? ಈಗಲೇ ಸರ್ ನಾನು ಊರಿಗೆ ಹೋಗಿದ್ದೆ, ಊರಲ್ಲಿಂದ ಬರೋಷ್ಟರಲ್ಲಿ ಫೋನ್ ಹಾಕಿದ್ರು, ಊರಲ್ಲಿಂದ ಓಡ್ ಬಂದೆ ಸರ್. ಮಂಜನಹಳ್ಳಿಯಲ್ಲಿ ರವಿಕುಮಾರ್ ಅಂತ ನನ್ನ ಗಂಡ.
ಹ್ಮ್ ಏ ಇಷ್ಟು ವರ್ಷ ಎಷ್ಟು ದಿನದಿಂದ ಸ್ಟ್ರೈಕ್ ಮಾಡ್ತಾ ಇದ್ರು?
ಅದು
ನಿಮ್ಮ ಮನೇಲಿ ಏನಾದ್ರು ಹೇಳಿದ್ರ ಇದ್ರ ಬಗ್ಗೆ ನಿಮ್ಗೆ?
ಎರಡು ತಿಂಗಳಿಂದ ಹೇಳಿ ಏನು ಹೇಳಿಲ್ಲ ಸರ್.
ನಿಮ್ ಗಮನಕ್ಕೆ ಏನು?
ಆದ್ರೆ ಸ್ಟ್ರೈಕ್ ಮಾಡ್ತಾ ಇದೀನಿ, ನನ್ನ ಮಕ್ಳಿಗೆ ಒಳ್ಳೇದಾಗ್ಬೇಕು, ಅನ್ಯಾಯವಾಗಿ ದುಡ್ಡು ಬರೋದು ನನ್ಗೆ ಬೇಡ, ನನ್ನ ಮಕ್ಳಿಗೆ ನನಗೆ ಒಳ್ಳೇದಾಗ್ಬೇಕು, ನನ್ನ ಮಕ್ಳಿಗೆ ಯಾರು ಬೈಕೋಬಾರ್ದು, ದೇವ್ರು ಶಿಕ್ಷೆ ಕೊಡಬಾರ್ದು, ಅನ್ಯಾಯ ಸುಮ್ ನಾವು ತಿನ್ನಲ್ಲ ಒಡವೆ ಅಂತ ಅವರು ಇದ್ ಮಾಡ್ತಾ ಇದ್ರು. ಏನು ಜನಗಳಿಗೋಸ್ಕರ ಅಲ್ವಾ ಮಾಡ್ತಾ ಇರೋದು, ನಾವು ಇದ್ ಮಾಡ್ತಾ ಇಲ್ಲ ಸರ್. ನಮ್ಗೆ ದುಡ್ಕೊಂಡು ತಿನ್ನೋದಕ್ಕೆಲ್ಲ ಅಂಗಡಿ ಇದೆ, ನಾವು ಆರಾಮಾಗಿ ದುಡ್ಕೊಂಡು ತಿಂತೀರಿ ಸರ್. ಆ ಯಪ್ಪಗೆ ಏನ್ ಸರ್ ಬೇಕಾಗಿತ್ತು? ಅದಕ್ಕೆ ಅಯ್ಯಪ್ಪ ಏನ್ ಜನಗಳಿಗೆ ಒಳ್ಳೇದಾಗ್ಲಿ ಅಂತ, ನಮ್ಗೇನು ದುಡ್ಡು ಆಸ್ಕ ಆಸೆ ಬಿದ್ದು ಆ ಥರ ಮಾಡಕ್ ಹೋಗಿಲ್ಲ ಅವರು. ದಂಡಿಯಾಗಿ ದುಡ್ಕೊಂಡು ತಿನ್ನೋ ನಾವೇ ಒಂದ್ ಹತ್ತು ಜನಕ್ಕೆ ಹಾಕ್ತೀರಿ ಅಷ್ಟಿದೆ. ಆದ್ರೆ ಅವ್ರು ನ್ಯಾಯಕ್ಕೋಸ್ಕರ ಓಡಾಡಿದ್ರೆ ಈ ತರ ಮಾಡಿದಾರಲ್ಲ ಸರ್ ಅವರು. ಯಜಮಾನ್ರು ಅವರು ಈ ತರ ಜನಸೇವೆ ಜಾಸ್ತಿ, ಅದರಿಂದ ಅದ್ ಏನಾಗಿದೆಯೋ ಗೊತ್ತಿಲ್ಲ. ಅದು ಜಮೀನು ಅದು ಇವ್ರದೇನೋ ಇಲ್ಲ ಬೇರೆಯವ್ರದ್ದು, ಅದನ್ನ ನಿಲ್ಸ್ಬೇಕು, ಕ್ರಶ್ ಆಗ್ತಾ ಇದೆಯಂತಲ್ಲ ಸರ್.
ಕಣ್ಕಂಡು ರಸ್ತೆ, ಸಾರ್ವಜನಿಕ ರಸ್ತೆ ಅಂತ ಹೇಳ್ಬಿಟ್ಟು ಅಕ್ರಮವಾಗಿ ತಾಲೂಕಾ ತಹಸೀಲ್ದಾರ್ ಇನ್ವಾಲ್ವ್ಮೆಂಟ್ ಆಗಿ, ಸ್ಟೇಷನ್ ಇನ್ವಾಲ್ವ್ಮೆಂಟ್ ಆಗಿ ಅವರೆಲ್ಲ ನಮ್ಮ ಮೇಲೆ ಇದು ಮಾಡಿ ಐವತ್ತರಿಂದ ನೂರು ಜನ ಗುಂಡಾಗಳು ಕರ್ಕೊಂಡು ಬುಲೆಟ್ ತಗೊಂಡು ಅಟ್ಟಾಡಿಸಿ ನಮ್ಮನ್ನ ಒದ್ದು ಹೊಡೆದು ಕಾಲಿಗೆ ಬುಲೆಟಲ್ಲಿ ಹೊಡೆದಿದ್ದಾನೆ, ಕಾಲು ಮುರಿದೋಗಿದೆ.
ಯಾಕೆ ಬುಲೆಟ್ ಹೊಡೆದ ಏನಾಯ್ತು ಗಲಾಟೆಯಲ್ಲಿ?
ನಾವು ಶಾಂತಿಯುತವಾಗಿ ನಿಂತ್ಕೊಂಡಿದ್ವಿ. ಏಕಾಏಕಿ ಬಂದು ನೀವು ಹೆಂಗ್ ಮಾಡ್ತೀರಾ, ಏನ್ ಮಾಡ್ತೀರಿ, ಯಾರು ಅಡ್ಡ ಬರೋದು ನೀವೆಲ್ಲ, ಸರ್ಕಾರನೇ ನಂದು, ಸಿದ್ದರಾಮಯ್ಯನೇ ಆರ್ಡರ್ ಕೊಟ್ಟಿದ್ದಾನೆ, ನೀವ್ಯಾರು ನಮ್ಮನ್ನು ಕೇಳೋದಕ್ಕೆ? ಸರ್ಕಾರ ಕೊಂಡ್ಕೊಂಡು ತಹಸೀಲ್ದಾರ್ ಕಾಸು ಕೊಟ್ಟು ಕೊಂಡ್ಕೊಂಡಿದ್ದೀವಿ, ಜಿಲ್ಲಾಧಿಕಾರಿಗೆ ದುಡ್ಡು ಕೊಟ್ಟಿದ್ದೀವಿ, ಯಾರು ನೀವು
ಅಲ್ಲ ಅಲ್ಲ ಅವ್ರು ಏನ್ ರೋಡ್ ಮಾಡ್ತಿದ್ರು, ಏನ್ ಮಾಡ್ತಿದ್ರು ಅಲ್ಲಿ?
ಸಾರ್ವಜನಿಕರ ರೋಡು ಅಂತ ಹೇಳ್ಬಿಟ್ಟು ಅಲ್ಲಿ ಅಲ್ಲಿ ಸರ್ಕಾರಿ ಅಧಿಕಾರಿಗಳು ಮಾಡಬೇಕು.
ಕ್ರಷರ್ ಕ್ರಷರ್ ಮಾಡೋದಕ್ಕೆ ದಾರಿ ಮಾಡ್ಕೊಂತ ಇದಾರೆ ಸರ್.
ಸರ್ಕಾರಿ ಅಧಿಕಾರಿಗಳು ಬಿಟ್ಟು ಖಾಸಗಿ ವ್ಯಕ್ತಿ ಇವನು ಏಕಾಏಕಿ ಸಾರ್ವಜನಿಕರ ಸುಮ್ಮನೆ ಹೆಸರಿಟ್ಕೊಂಡು ಅಲ್ಲಿ ಇಲ್ಲಿಗಲ್ ಆಗಿ ಕ್ರಷರ್ ಮಾಡಿ ಅಲ್ಲಿ ದೇವಸ್ಥಾನ ಇದ್ರೆ ಹಾಳು ಮಾಡೋದಕ್ಕಾಗಿ ಮಾಡ್ತಾ ಇದ್ದಾನೆ. ಪ್ರಶ್ನೆ ಮಾಡೋದಕ್ಕಾಗಿ ಊರಿನಲ್ಲೆಲ್ಲ ಅಟ್ಟಾಡಿಸಿ ಎಲ್ಲರಿಗೂ ಗುಂಡೊಡಿತೀನಿ ಅಂತ ಅಡ್ಡಾಟ ಮಾಡಿ ನನಗೆ ಗುಂಡೊಡೆದಿದ್ದಾನೆ ನನ್ನ ಸಕಲೇಶ್ ಅನ್ನೋನು.
ಯಾರವರು? ಅವ್ರಿಗೂ ಅದಕ್ಕೇನ್ ಸಂಬಂಧ?
ಅವನು ಅದನ್ನು ಮಾಡ್ಕೊಂಡಿದ್ದಾನಂತೆ, ಓರಿ ನಾನು ಮಾಡ್ಕೊಂಡಿದ್ದೀನಿ, ಸಿದ್ದರಾಮಯ್ಯ ನಾನು ಕೊಟ್ಟಿದ್ದಾನೆ, ಜಿಲ್ಲಾಧಿಕಾರಿ ಕೊಟ್ಟಿದ್ದಾನೆ, ತಹಸೀಲ್ದಾರ್ ಮೇಡಮ್ ಲಂಚ ತಗೊಂಡು ನಾನು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಸ್ಟೇಷನ್ ಅಲ್ಲಿ ಲಂಚ ಕೊಟ್ಟು ನಾನು ಇಸ್ಕೊಂಡಿದ್ದೀನಿ.
ಈಗ ನೀವು ನೀವ್ ಇವತ್ತು ಅವ್ರು ರೋಡ್ ಮಾಡ್ಬೇಕಾದ್ರೆ ಅಡ್ಡ ಮಾಡಕ್ ಹೋದ್ರಾ?
ಅಲ್ಲಿ ನಮ್ದು ಜಮೀನಿದೆ, ನಮ್ದು ಜಮೀನಿದೆ, ನಾವು ಕೇಳಿದ್ವಿ ಯಾವುದೇ ರೀತಿ ನಮ್ಮ ಜಮೀನ್ದು ಇನ್ನೂ ಪೋಡಿ ಆಗಿಲ್ಲ, ಯಾವುದೇ ರೀತಿ ರೋಡ್ ಮಾಡಬೇಡಿ ಅಂತ ನಾವು ಕೇಳಿದ್ವಿ ಅಷ್ಟೇ.
ಹಾ ಹಾ ರೋಡ್ ಮಾಡ್ಬೇಡಿ ಅಂತ ಹೇಳಿ.
ಏಕಾಏಕಿ ಎಲ್ಲರ ಮೇಲೂ ಗುಂಡು ತೋರಿಸಿ ನನಗೆ ಲಾಸ್ಟಲ್ಲಿ ನೀನೇ ಮಾಡಿದ್ದು, ನಿನ್ನಿಂದಾನೇ ಇವೆಲ್ಲ ಆಗ್ತಾ ಇರೋದು, ನನಗೆ ಕಾಲಿಗೆ ಒಂದು ಹೊಡೆದಿದ್ದಾನೆ. ಪ್ರಾಣ ತೆಗೆಯೋದಕ್ಕೆ ಇದೇಗೆ ಹೊಡೆಯಕ್ಕೆ ನೋಡ್ದ, ತಪ್ಪಿಸ್ಕೊಂಡೆ, ಕಾಲಿಗೆ ಬಿದ್ದಿದೆ ಏಟು, ಸಾಯ್ಸಾಕ್ತೀನಿ ನಿನಗೆ ಅಂತ.
ಸಾರ್ವಜನಿಕ ರಸ್ತೆ ಅಂತ ಹೇಳ್ಬಿಟ್ಟು.
ಎಸ್, ಇದು ಗುಂಡೇಟಿಗೆ ಒಳಗಾದಂಥ ರವಿ ಮಾತನಾಡ್ತಾ ಇರುವಂತ ಮಾತು. ಇದಕ್ಕಿಂತ ಮುಂಚೆ ಅವರ ಪತ್ನಿ, ರವಿ ಪತ್ನಿ ಮಾತನಾಡಿರೋದನ್ನು ಕೂಡ ಕೇಳಿಸ್ಕೊಂಡ್ವಿ. ಈ ವ್ಯಕ್ತಿ ಇದನ್ನಲ್ಲ, ಸಕಲೇಶ್ ಅನ್ನೋ ವ್ಯಕ್ತಿ, ಕಲ್ಲು ಕ್ವಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಸಿದ್ದರಾಮಯ್ಯ ಗೊತ್ತು, ನನಗೆ ಡಿ ಸಿ ಗೊತ್ತು, ನನಗೆ ದೊಡ್ಡ ದೊಡ್ಡವ್ರು ಗೊತ್ತು, ನೀನ್ ಯಾರು ಕೇಳೋದಕ್ಕೆ ಅಂತೆಲ್ಲ ಜಗಳ ದೊಡ್ಡ ಮಟ್ಟದಲ್ಲಿ ಆಗಿದೆ. ಏನೋ ಈ ಜಗಳ ಕಾಮನ್, ಆದ್ರೆ ಫೈರಿಂಗ್ ಮಾಡೋ ಲೆವೆಲ್ಗೆ ಇವರು ಧೈರ್ಯ ತೋರಿಸಿದಾರಲ್ಲ. ಡೀಟೇಲ್ಸ್ ಕೊಡ್ತಾರೆ ನಮ್ಮ Chikkaballapur ರಿಪೋರ್ಟರ್ ರಾಜಪ್ಪ. ರಾಜಪ್ಪ, ಗುಂಡು ಹಾರಿಸಿದಾನೆ ಅಂತ ಅಂದ್ರೆ ಆ ವ್ಯಕ್ತಿ ಅಷ್ಟೊಂದು ದ್ವೇಷ ಯಾಕೆ, ಏನ್ ಕಾರಣ ಈ ಘಟನೆಗೆ ಪ್ರಮುಖವಾಗಿ?
ರಾಮ್, ಖಂಡಿತ ಏನು Chikkaballapur ಜಿಲ್ಲೆಯ ಮಂಚನಹಳ್ಳಿಯಲ್ಲಿ ಒಂದು ಮಂಚನಹಳ್ಳಿಯ ಗ್ರಾಮದ ಪಕ್ಕದಲ್ಲಿ ಒಂದು ಕ್ವಾರಿಯನ್ನ, ಒಂದು ಕಲ್ಲು ಕ್ವಾರಿಯನ್ನ ನಿರ್ಮಾಣ ಮಾಡಕ್ ಹೋಗಿದ್ದಾನೆ ಸಕಲೇಶ್ ಅಂತ ಹೇಳಿ. ಆ ಒಂದು ಅದಕ್ಕೆ ಗ್ರಾಮಸ್ಥರು ಸಹ ವಿರೋಧ ಮಾಡ್ತಿದ್ದಾರೆ. ಯಾಕಂದ್ರೆ ಪಕ್ಕದಲ್ಲೇ ಆ ಗ್ರಾಮದ ಪಕ್ಕದಲ್ಲೇ ಇದೆ, ಜೊತೆಗೆ ಅಲ್ಲಿರ್ತಕ್ಕಂಥ ಬೆಟ್ಟ ಗುಟ್ಟ ಮತ್ತೆ ಎರಡು ಆ ದೇವಸ್ಥಾನ ಇದೆ, ಏನೋ ಪಕ್ಕದಲ್ಲೇ ಮುನೇಶ್ವರ ದೇವಸ್ಥಾನ ಇದೆ, ಮತ್ತೆ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇದೆ. ಹಾಗಾಗಿ ಊರಿಗೆ ಪರಿಸರ ನಾಶ ಆಗುತ್ತೆ, ಬೆಟ್ಟ ನಾಶ ಆಗುತ್ತೆ ಅಂತೇಳಿ ಕ್ವಾರಿ ನಿರ್ಮಾಣ ಮಾಡೋದ್ ಬೇಡ ಅಂತೇಳಿ ಆ ರೈತರು ಅಡ್ಡಪಡಿಸಿದ್ರು. ಇದೇ ವಿಚಾರಕ್ಕೆ ಪೊಲೀಸ್ ಠಾಣೆಗಳಲ್ಲಿ ಸುಮಾರು ಸರಿ ರಾಜಿ ಸಂಧಾನ ನಡೆದಿದೆ, ಮಾತಿನ ಚಕಮಕಿ ನಡೆದಿದೆ. ಆದ್ರೆ ಇವತ್ತು ಏನೋ ಏಕಾಏಕಿ ಟ್ರ್ಯಾಕ್ಟರ್ ಮತ್ತೆ ಒಂದು ಜೆ ಸಿ ಬಿ ತಗೊಂಡು ಆ ಒಂದು ಸ್ಥಳಕ್ಕೆ ಒಂದು ಆ ಕ್ವಾರಿಗೆ ರಸ್ತೆ ನಿರ್ಮಾಣ ಮಾಡ್ಕೊಳ್ಳೋಕೆ ಮುಂದಾಗಿದ್ದಾನೆ ಸಕಲೇಶ್ ಅಂತಕ್ಕಂಥವ್ರು, ಲಾಯರು ಮತ್ತೆ ಲಾಯರ್ ಆಗಿರ್ತಕ್ಕಂಥವ್ರು, ಜೊತೆಗೆ ಅವರು ಒಬ್ಬ ಉದ್ಯಮಿ ಆಗಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ರೈತರು ಕೂಡ ಆ ಗ್ರಾಮದ ಗ್ರಾಮಸ್ಥರೆಲ್ಲ ಒಟ್ಟುಗೂಡಿ ಆ ಆತನನ್ನ ಪ್ರಶ್ನೆ ಮಾಡಿ ಅದನ್ನ ನಿಲ್ಸಕ್ ಹೋಗಿದ್ದಾರೆ. ನಿಲ್ಸಕ್ ಹೋದ ಸಂದರ್ಭದಲ್ಲಿ ಮಾತಿನ ಚಕಮಕಿ ಬೆರೆತಿದೆ. ಆದ್ರೆ ಈತ ಕೋಪಗೊಂಡು ಆ ರವಿ ಅಂದ್ರೆ ಆ ಒಂದು ಇದನ್ನ ಮುಂದಾಳತ್ವ ವಹಿಸಿದೆ ರವಿಕುಮಾರ್ ಅಂತಕ್ಕಂಥವನು, ಆ ಒಂದು ಈ ಜನರ ಎಲ್ಲ ಮುಂದಾಳತ್ವ ವಹಿಸ್ಕೊಂಡು ಆ ಒಂದು ಕ್ರಷರ್ ಬೇಡ ಅಂತೇಳಿ ಆ ಹೋರಾಟ ಮಾಡ್ತಾ ಇದ್ದ. ಅದಕ್ಕೆ ಸಂಬಂಧಪಟ್ಟಂತೆ ಈತನೇ ಎಲ್ಲ ಮಾಡಿರೋದು, ಈತನೇ ಜನಗಳನ್ನ ಗುಂಪು ಕೊಟ್ಕೊಂಡು ಬಂದು ನನ್ನ ಮೇಲೆ ಗಲಾಟೆ ಮಾಡ್ಸಕ್ ಬಂದಿದ್ದಾನೆ ಅಂತೇಳಿ ರೋಷಾವೇಶದಿಂದ ಇವತ್ತು ಓಪನ್ ಪ್ಲೇಸ್ ಅಲ್ಲಿ ಪಿಸ್ತೂಲನ್ನು ತೆಗೆದು ಆ ಆತನ ತೊಡೆಗೆ ಆ ಶೂಟ್ ಮಾಡಿದ್ದಾನೆ. ಹಾಗಾಗಿ ತೊಡೆ ಫುಲ್ ಕಟ್ ಆಗಿರ್ತಕ್ಕಂಥದ್ದು. ಈಗ ಆ ರವಿಕುಮಾರನ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಿ ಚಿಕಿತ್ಸೆಯನ್ನು ಕೊಡ್ಲಾಗ್ತಾ ಇದೆ. ಒಟ್ಟಾರೆ ಈತನಿಗೆ ಒಂದು ದರ್ಪ ದರ್ಪ ಏನಂದ್ರೆ ಆ ರವಿಕುಮಾರ್ ಮತ್ತೆ ಆ ಗ್ರಾಮಸ್ಥರು ಪ್ರಶ್ನೆ ಮಾಡಿದಾಗ ನನಗೆ ಸಿದ್ದರಾಮಯ್ಯ ಆರ್ಡರ್ ಕೊಟ್ಟಿದ್ದಾರೆ, ಜೊತೆಗೆ ಡಿ ಸಿ ಮತ್ತು ಎ ಸಿ ಮತ್ತೆ ತಹಸೀಲ್ದಾರ್ ಎಲ್ಲ ನನ್ನ ಕೈಯಲ್ಲಿದ್ದಾರೆ, ಆ ಹಾಗಾಗಿ ನೀವೇನು ಏನು ಮಾಡಕ್ ಆಗೋದಿಲ್ಲ, ನಿಮ್ ಕೈಲಿ ಏನು ಆಗೋದಿಲ್ಲ ಅಂತೇಳಿ ಆವಾಜ್ ಆಗಿ ಬೇರೆ ಹಾಕಿದ್ದಾನೆ. ಆದ್ರೂ ಕೂಡ ಏನೋ ಗನ್ ತೋರಿಸಿ ಬೆದರಿಸೋದು.
ರಾಜಪ್ಪ, ಎಷ್ಟು ಧೈರ್ಯ ಅಂತ ಈ ಮನುಷ್ಯನಿಗೆ, ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಅಂದ್ರೆ ಫೈರಿಂಗ್ ಮಾಡೋದಾ? ಜೊತೆಗೆ ಅಲ್ಲಿದ್ದವ್ರು ಯಾರೂ ಕೂಡ ಬಿಡಿಸೋದಕ್ಕೆ ಮುಂದಾಗ್ತಾ ಇಲ್ಲ ಅವನನ್ನ. ನಾವು ನೋಡ್ತಾ ಇದ್ದೀವಿ ವಿಜುವಲ್ನಲ್ಲಿ, ಯಾರೂ ಕೂಡ ಯಾರೂ ಕೂಡ ಬಂದು ಸಪೋರ್ಟ್ ಮಾಡ್ತಾ ಇಲ್ಲ, ಬಿಡಿಸೋದಕ್ಕೆ ಮುಂದಾಗ್ತಾ ಇಲ್ಲ. ಅಂದ್ರೆ ಏನ್ ಏನಾಯ್ತು ಅಸ್ಲಿಗಂತ?
ರಾಮ್ ರಾಮ್ ಅದನ್ನೇ ಹೇಳ್ತಾ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಏನೋ ಆತ ಆ ರಾಜಕೀಯ ದರ್ಪ ತೋರಿಸ್ತಾ ಇದ್ದಾನೆ. ಜೊತೆಗೆ ಏನು ಅಲ್ಲಿರ್ತಕ್ಕಂಥ ಡಿ ಸಿ ಎ ಸಿ ಎಲ್ಲ ತಹಸೀಲ್ದಾರ್ ನನ್ನ ನನ್ನ ಕೈಲಿದ್ದಾರೆ, ನನ್ನ ಜೋಬಲ್ಲಿದ್ದಾರೆ ಅಂತ ಅಂತೇಳಿ ಆ ದರ್ಪದಿಂದ ಮಾತಾಡ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಈತನಿಗೆ ಆ ಸ್ಥಳೀಯ ಅಧಿಕಾರಿಗಳ ಕುಮ್ಮಕ್ಕಿದೆಯಾ ಅಥವಾ ಪೊಲೀಸರ ಕುಮ್ಮಕ್ಕಿದೆಯಾ ಅಂತಕ್ಕಂತೇಳಿ ಅನುಮಾನ ವ್ಯಕ್ತ ಇರ್ತಕ್ಕಂಥದ್ದು. ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳ ಹೇಳೋದೇನಂದ್ರೆ, ನಾವು ಎಲ್ಲರೂ ಕೂಡ ಒಟ್ಟಾರೆಯಾಗಿ ಏನೋ ಆ ಒಂದು Quarry ನಿರ್ಮಾಣ ಮಾಡೋದ್ ಬೇಡ ಅಂತೇಳಿ ಹಿಂದಿನಿಂದಲೂ ಕೂಡ ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ವಿ. ಜೊತೆಗೆ ಇವತ್ತು ಆತ ಏನು ನಮ್ಮನ್ನ ಹೇಳ್ದೆ ಕೇಳದೆ ಯಾರನ್ನ ಅಧಿಕಾರಿಗಳು ಕೂಡ ಅದಕ್ಕೆ ಬಂದು ಆ ಒಂದು ಆ ಪಕ್ಕದಲ್ಲಿ ನಮ್ಮ ಜಮೀನುಗಳಿದಾವೆ, ಆ ಜಮೀನು ಸಹ ಪೋಡಿ ಆಗೋ ಆಗಿಲ್ಲ, ಅದಕ್ಕೆ ಇನ್ನೂ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಆಮೇಲೆ ಅದು ಏನಾದ್ರು ಮುಂದೆ ಕ್ರಮ ಕೈಗೊಳ್ತಾರೆ, ಅಲ್ಲಿವರೆಗೂ ಸ್ಥಳ ಇದು ರಸ್ತೆ ಕಾಮಗಾರಿಯನ್ನ ತಡೆ ಮಾಡಿ ಅಂತೇಳಿ ಹೇಳಿದ್ದೆ ತಪ್ಪಾಗೋಯ್ತಾ ಅಂತೇಳಿ ಆ ಗ್ರಾಮಸ್ಥರು ಹೇಳ್ತಾ ಇದಾರೆ. ಜೊತೆಗೆ ಈತ ಏಕಾಏಕಿ ಏನು ಗನ್ನು ತೋರಿಸಿ ಬೆದರ್ಸ್ತಾನೆ ಅನ್ಕೊಂಡಿದ್ರು.
ರಾಜಪ್ಪ, ಈತನ ವಿರುದ್ಧ ಏನಾದ್ರೂ ಕ್ರಮ ಆಯ್ತಾ ಇಲ್ವಾ ಈಗ?
ರಾಮ್, ಈಗ ಪೊಲೀಸರು Chikkaballapur S P Kushal Chouksey ಕೂಡ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ಆತ ಯಾರು, ಏನು ಈ ಲೋಕಲ್ ಪರ್ಸನ್ ಅಥವಾ ಬೇರೆ ಹೊರಗ್ನೋನ, ಎಲ್ಲಿ ಉದ್ಯಮಿ ಮಾಡ್ತಾ ಇದ್ದಾನೆ, ಈ ಕಡೆ ಎಲ್ಲಿ ಜಮೀನುಗಳಿದೆ ಎಲ್ಲ ಕೂಡ ಪೊಲೀಸರು ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ.
Okay
ಒಟ್ಟಾರೆಯಾಗಿ ರೈತರ ಮೇಲೆ ಈ ರೀತಿಯಾಗಿ ಗುಂಡು ಹಾರಿಸ್ತಕ್ಕಂಥ ಧೈರ್ಯ ಇಲ್ಲಿಂದ ಬಂತಕ್ಕಂತ ಕೂಡ ಎಲ್ಲವನ್ನು ಮಾಹಿತಿ ಕಲೆ ಹಾಕಿ ಆತನ ವಿರುದ್ಧ ಆತನನ್ನ ಬಂಧಿಸಿ ಆತನ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತೇಳಿ ಎಸ್ ಪಿ ಈಗಾಗಲೇ ಹೇಳಿದ್ದಾರೆ.
okay
ನೋಡ್ಬೇಕು, ಕಾದು ನೋಡ್ಬೇಕು. ಯಾಕಂದ್ರೆ ಈತನ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ. ಯಾಕಂದ್ರೆ ಜಿಲ್ಲೆಯ ರೈತರು ಕೂಡ ಇವತ್ತು ಭಯ ಬಿದ್ದಿದ್ದಾರೆ. ಯಾಕಂದ್ರೆ ಈ ರೀತಿ ಏಕಾಏಕಿ ಬಂದು ನಮ್ಮ ಮೇಲೆ ಯಾರೋ ಒಬ್ಬ ದರ್ಪ ಮಾಡ್ತಾರೆ ಅಂದ್ರೆ ರೈತರು ಸಹಿಸ್ಕೊಳಕ್ ಆಗ್ತಿಲ್ಲ.
okay okay Rajappa,
ಹಾಗಾಗಿ ಕಾದ್ ನೋಡ್ಬೇಕು ರಾಮ್, ಏನೆಲ್ಲ ಕ್ರಮ ಆಗುತ್ತೆ ಅಂತೇಳಿ.
okay okay thank you Rajappa ತಮ್ಮೆಲ್ಲ ಮಾಹಿತಿಗಾಗಿ.